ಸ್ನೇಹಿತರೆ ನಮಸ್ಕಾರ, ಆಸರೆ ಅಕಾಡೆಮಿಗೆ ಸ್ವಾಗತ. ಕನ್ನಡ ಪ್ರಶ್ನೋತ್ತರ ಮಾಲಿಕೆ ಭಾಗ ಏಳರಲ್ಲಿ ಹತ್ತು ಮತ್ತು ಹನ್ನೊಂದನೇ ಶತಮಾನದ ಕವಿಗಳನ್ನು ಕಾಲಾನುಕ್ರಮದಲ್ಲಿ ನೋಡುವಂತಹ ಒಂದು ಮಾಹಿತಿ ಈ ವಿಡಿಯೋ ಆಗಿದೆ. U G C NET KSET ಪರೀಕ್ಷೆಗಳಿಗೆ ಸಂಬಂಧಿಸಿದಂತಹ ಉಪಯುಕ್ತ ಮಾಹಿತಿಯಾಗಿರುವುದರಿಂದ ಈ ಒಂದು ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಕ್ಕಂತಹ ವಿದ್ಯಾರ್ಥಿಗಳಾಗಿರಬಹುದು ಅಥವಾ ಸ್ಪರ್ಧಾರ್ಥಿಗಳಾಗಿರಬಹುದು, ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಮಾಹಿತಿ ಆಗತಕ್ಕಂಥದ್ದನ್ನು ಹೇಳಕ್ ಬಯಸ್ತೀನಿ. ಸ್ನೇಹಿತರೆ, ಪ್ರಶ್ನೆಯನ್ನು ನೋಡಿ. ಈ ಕೆಳಗಿನವುಗಳಲ್ಲಿ ಸರಿಯಾದ ಕಾಲಾನುಕ್ರಮವನ್ನು ಗುರುತಿಸಿ. ಸೊ ಇತ್ತೀಚಿನ ದಿನಗಳಲ್ಲಿ ಕೆಸೆಟ್ ಮತ್ತು ಎನ್ ಇ ಟಿ ಪರೀಕ್ಷೆಯನ್ನು ಬರುತ್ತಾ ಇರೋರು ಅಥವಾ ಬರೆದಿರೋರು ಗಮನಿಸ್ತದೇನಪ್ಪ ಅಂತಂದ್ರೆ, ಸಾಮಾನ್ಯವಾಗಿ ಪ್ರಶ್ನೆಗಳನ್ನ ಕಾಲಾನುಕ್ರಮದಲ್ಲಿ ಕೊಡ್ತಾ ಇದ್ದಾರೆ. ಅದು ಯಾವುದೇ ಸಾಹಿತ್ಯ ಪ್ರಕಾರಗಳಲ್ಲಾಗಿರಬಹುದು, ಪಂಪಯುಗ ಆಗಿರಬಹುದು, ಹಳಗನ್ನಡ ಸಾಹಿತ್ಯ ಆಗಿರಬಹುದು, ಹೊಸಗನ್ನಡ ಸಾಹಿತ್ಯ ಆಗಿರಬಹುದು, ಕವಿಗಳಾಗಿರಬಹುದು, ಕೃತಿಗಳಾಗಿರಬಹುದು, ಕಾಲಾನುಕ್ರಮದಲ್ಲಿ ಕೊಡ್ತಕ್ಕಂತಹ ಒಂದು ಪ್ರಶ್ನೆಗಳನ್ನ ಕೊಡ್ತಾರೆ. ಸೊ ಆ ಸಂಬಂಧ ಈ ಒಂದು ಪ್ರಶ್ನೆಯನ್ನ ಕಾಲಾನುಕ್ರಮದಲ್ಲಿ ಯಾವ ತರ ಕೇಳಿದಾನೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡಬಹುದು. ಉತ್ತರ ಉತ್ತರಗಳನ್ನು ನೋಡೋಣ. ಆಪ್ಷನ್ ಎ ಒಂದನೇ ನಾಗವರ್ಮ ಇದ್ದಾರೆ, ಬ್ರಹ್ಮಶಿವ, ಚಾವುಂಡರಾಯ, ನಯಸೇನ. ಚಾವುಂಡರಾಯ ಒಂದನೇ ನಾಗವರ್ಮ, ನಯಸೇನ, ಬ್ರಹ್ಮಶಿವ. ನಯಸೇನ, ಬ್ರಹ್ಮಶಿವ, ಚಾವುಂಡರಾಯ ಒಂದನೇ ನಾಗವರ್ಮ. ಬ್ರಹ್ಮಶಿವ ಒಂದನೇ ನಾಗವರ್ಮ, ನಯಸೇನ, ಚಾವುಂಡರಾಯ. ಸೊ ಸ್ನೇಹಿತರೆ ನೋಡಿ, ಇದಕ್ಕೆ ಕಾಲಾನುಕ್ರಮದಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅನ್ನೋದಾದ್ರೆ ಆಪ್ಷನ್ ಬಿ ಆಗುತ್ತೆ. ಆಪ್ಷನ್ ಬಿ ಅಲ್ಲಿ ಚಾವುಂಡರಾಯ ಇದ್ದಾರೆ, ಒಂದನೇ ನಾಗವರ್ಮ ಇದ್ದಾರೆ, ನಯಸೇನ ಇದ್ದಾರೆ ಮತ್ತು ಬ್ರಹ್ಮಶಿವ ಇದ್ದಾರೆ. ಇವರು ಪಂಪ ಯುಗದ ಕವಿಗಳಾಗಿದ್ದಾರೆ. ರಂಶ್ರೀ ಮುಗುಳಿಯವರು ಪಂಪಯುಗ, ಪಂಪ ಪೂರ್ವಯುಗ ಅಂತಲೇ ತಮ್ಮ ವಿಭಾಗ ಕ್ರಮವನ್ನು ಮಾಡಿರೋದ್ರಿಂದ ರಂಶ್ರೀ ಮುಗುಳಿಯವರ ಪುಸ್ತಕದಲ್ಲಿರ್ತಕ್ಕಂತಹ ಒಂದು ಮಾಹಿತಿಯನ್ನು ನಾನು ಇಲ್ಲಿ ಹಂಚಿಕೊಳ್ಳುವಂತಹ ಪ್ರಯತ್ನ ಮಾಡ್ತೀನಿ. ಇವರು ಪಂಪಯುಗದ ಕವಿಗಳು. ವಿವರಣೆ ನೋಡಿ, ಇಲ್ಲಿ ಪ್ರಮುಖ ಕವಿಗಳ ಕಾಲಾನುಕ್ರಮವನ್ನು ಹೇಳಲಾಗಿದೆ. ಸೊ ನೋಡಿ, ಚಾವುಂಡರಾಯ ಈತನ ಕಾಲ ಕ್ರಿಸ್ತಶಕ ಸುಮಾರು ಒಂಬೈನೂರ ಎಪ್ಪತ್ತ ಐದು. ಇವನ ಆಶ್ರಯದಾತ ಗಂಗದೊರೆ ರಾಚಮಲ್ಲ. ಈತ ಜೈನ ಮತಸ್ಥನಾಗಿರ್ತಾನೆ. ಇವನ ಕೃತಿ ಯಾವುದು ಅಂದ್ರೆ ಚಾವುಂಡರಾಯ ಪುರಾಣ. ಚಾವುಂಡರಾಯ ಪುರಾಣ ಇದೊಂದು ಗದ್ಯ ಗ್ರಂಥ. ಇದನ್ನ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಎಂದು ಕೂಡ ಕರೆಯಲಾಗಿದೆ. ಇದಕ್ಕೆ ಮೂಲ ಆಕಾರ ಜಿನಸೇನನ ಗುಣಭದ್ರರ ಸಂಸ್ಕೃತ ಮಹಾಪುರಾಣ ಪುರಾಣ ಆಗಿರ್ತಕ್ಕಂಥದ್ದು.
ಕೆಲವು ಸಂದರ್ಭಗಳಲ್ಲಿ ಕವಿಗಳನ್ನು ಕೊಟ್ಟು ಅವರ ಆಶ್ರಯದಾತರನ್ನು ಕೊಟ್ಟು ಹೊಂದಿಸಿ ಬರೆಯಿರಿ ಟೈಪ್ ಕ್ವಶನ್ಗಳಿರ್ತವೆ. ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದ್ರೆ, ಆ ಕವಿ ಮತ್ತು ಆಶ್ರಯದಾತ ಅವನ ಜೈ ಮತ ಮತ್ತು ಕೃತಿಗಳನ್ನ ಇಲ್ಲಿ ಹೇಳುವಂತಹ ಒಂದು ಪ್ರಯತ್ನ ಮಾಡಲಾಗಿದೆ. ಸೊ ಗೊತ್ತಾಯ್ತಾ ಸ್ನೇಹಿತರೆ? ನೋಡಿ, ಒಂದನೇ ನಾಗವರ್ಮನ ನೋಡೋಣ. ಈ ಪ್ರಶ್ನೆಯ ಪ್ರಕಾರ ಕಾಲಾನುಕ್ರಮದಲ್ಲಿ ಮೊದಲು ಚಾವುಂಡರಾಯ ಬರ್ತಾನೆ, ಎರಡನೇದಾಗಿ ನಾಗವರ್ಮ ಬರ್ತಾನೆ. ಈತನ ಕಾಲ ಕ್ರಿಸ್ತ ಶಕ ಸುಮಾರು ಒಂಬೈನೂರ ತೊಂಬತ್ತು. ನೋಡಿ, ಇವನ ಆಶ್ರಯದಾತ ರಕ್ಕಸಗಂಗಾ ಅಥವಾ ಚಂದ್ರರಾಜ ಅಂತ. ರಂಶ್ರೀ ಮುಗುಳಿಯವರು ತಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ರಕ್ಕಸಗಂಗಾ ಮತ್ತು ಚಂದ್ರ ಈ ಒಂದು ಪದವನ್ನೇ ಕೊಟ್ಟಿದ್ದಾರೆ ಆಶ್ರಯದಾತರಲ್ಲಿ. ಅದನ್ನೇ ನಾನು ಇಲ್ಲಿ ಬರೆದಿದ್ದೀನಿ. ಮತ ಬ್ರಾಹ್ಮಣ ಮತವಾಗಿದೆ. ಕನ್ ಶಾಸನ ಕವಿಗಳನ್ನು ಬಿಟ್ಟರೆ ಸದ್ಯಕ್ಕೆ ಈತನೇ ಕನ್ನಡ ಸಾಹಿತ್ಯದ ಮೊಟ್ಟ ಮೊದಲ ಬ್ರಾಹ್ಮಣ ಕವಿ. ಇದು ತುಂಬವನ್ನು ಬಿಟ್ಟರೆ ಸದ್ಯಕ್ಕೆ ಈತನೇ ಕನ್ನಡ ಸಾಹಿತ್ಯದ ಮೊಟ್ಟ ಮೊದಲನೇ ಬ್ರಾಹ್ಮಣ ಕವಿ. ಸೊ ನೋಡಿ, ಇದು ತುಂಬಾ ಇಂಪಾರ್ಟೆಂಟ್ ಆದಂತಹ ಒಂದು ವಾಕ್ಯ ಆಗಿದೆ. ಮೊದಲು ಅಂದರೆ ಶಾಸನಗಳ ಬರೆಯುವ ಟೈಮಲ್ಲಿ ಬ್ರಾಹ್ಮಣ ಕವಿಗಳು ಇದ್ರು, ಆದರೆ ಕನ್ನಡ ಸಾಹಿತ್ಯದ ಮೊಟ್ಟ ಮೊದಲನೇ ಬ್ರಾಹ್ಮಣ ಕವಿ ಅಂತ ನಾವು ಒಂದನೇ ನಾಗವರ್ಮನ್ನ ಕರಿತೀವಿ. ಇವನ ಕೃತಿಗಳು ಛಂದೋಂಬುದಿ, ಕರ್ನಾಟಕ ಕಾದಂಬರಿ ಎಂಬ ಎರಡು ಕೃತಿಗಳನ್ನು ರಚಿಸ್ತಾನೆ. ಈ ಛಂದೋಂಬುದಿ ಅಂತಕ್ಕಂಥದ್ದು ಶಾಸ್ತ್ರ ಗ್ರಂಥವಾದರೆ ಕರ್ನಾಟಕ ಕಾದಂಬರಿ ಇದೊಂದು ಚಂಪು ಕಾವ್ಯ ಆಗಿರ್ತಕ್ಕಂಥದ್ದು. ಸೊ ಈ ಪ್ರಶ್ನೆಯಲ್ಲಿ ಮೂರನೆಯವನು ನಯಸೇನ. ಈತನ ಕಾಲ ಕ್ರಿಸ್ತ ಶಕ ಸಾವಿರದ ನೂರು. ಹನ್ನೆರಡನೇ ಶತಮಾನದ ಮೊದಲ ಭಾಗದಲ್ಲಿ ಜೀವಿಸಿದ್ದಂತಹ ಒಬ್ಬ ಜೈನ ಕವಿ. ಈತನ ಗುರು ನರೇಂದ್ರ ಸೇನಾಮುನಿ ಅಂತಕ್ಕಂಥದ್ದು. ಈ ಗುರುವಿನ ಆಶ್ರಯದಲ್ಲಿ ನಯಸೇನ ಏನ್ ಮಾಡ್ತಾನೆ, ತನ್ನ ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥದ್ದು, ಮತ್ತೆ ತನ್ನ ಗುರುವಾಗಿ ಸ್ವೀಕರಿಸ್ತಕ್ಕಂಥದ್ದು ಕೂಡ ನರೇಂದ್ರ ಸೇನಾಮುನಿಯನ್ನ. ನಯಸೇನನ ಬಗ್ಗೆ ಹೇಳೋದಾದ್ರೆ, ಈ ನಯಸೇನ ಯಾವುದೇ ರಾಜಾಶ್ರಯದಲ್ಲಿ ಇರಲಿಲ್ಲ. ಧರ್ಮ ಪ್ರಚಾರಕ್ಕಾಗಿ ತನ್ನ ಜೀವನವನ್ನೇ ಮೀಸಲಾಗಿರಿಸಿದಂತಹ ಒಬ್ಬ ಪಂಡಿತ ಮುನಿಯಾಗಿದ್ದಾನೆ. ಸೊ ನಾನು ಹೇಳ್ದೆ ಆವಾಗಲೇ, ಯಾವುದೇ ಕವಿ ಮತ್ತು ರಾಜಾಶ್ರಯಗಳನ್ನು ಕೊಟ್ಟು ಅದನ್ನ ಹೊಂದಿಸಿ ಬರೆಯಿರಿ ಎಂದಾಗ ನಯಸೇನನ್ನು ಕೊಡ್ಬೋದು. ನಯಸೇನ ಯಾವುದೇ ರಾಜಾಶ್ರಯದಲ್ಲಿ ಇರಲಿಲ್ಲ. ಮತ್ತೆ ಇವನೊಬ್ಬ ದಿಗಂಬರ ಸನ್ಯಾಸಿಯಾಗಿದ್ದು ಈತನು ಧರ್ಮಾಮೃತ ಎಂಬ ಚಂಪು ಕೃತಿಯನ್ನ ರಚಿಸ್ತಾನೆ. ಜನತೆಗಾಗಿ ಬರೆದ ಮೊದಲನೇ ಜೈನ ಪುರಾಣ ಎಂಬ ಬಿರುದನ್ನು ಧರ್ಮಾಮೃತ ಗ್ರಂಥಕ್ಕೆ ಹೇಳ್ತೀವಿ. ಸೊ ಇದು ಜನತೆಗಾಗಿಯೇ ಬರೆದ ಮೊದಲ ಜೈನ ಪುರಾಣ. ಈ ಪ್ರಶ್ನೆಯಲ್ಲಿ ನಾಲ್ಕನೆಯವನು ನಾಲ್ಕನೇ ಸ್ಥಾನದಲ್ಲಿ ಬರ್ತಕ್ಕಂಥವನು ಬ್ರಹ್ಮಶಿವ. ಸೊ ಇವನ ಕಾಲ ಸಾವಿರದ ನೂರ ಐವತ್ತು. ಹನ್ನೆರಡನೇ ಶತಮಾನದ ಮೊದಲಾರ್ಧದಲ್ಲಿ ಮೊದಲಾರ್ಧದ ಗಣ್ಯ ಕವಿಯಾಗಿದ್ದಂಥವನು ನಮ್ಮ ಬ್ರಹ್ಮಶಿವ. ಈತನ ಮತ ಜೈನ ಮತ. ಬ್ರಹ್ಮಶಿವನ ಉಲ್ಲೇಖಿಸಿರುವ ತನ್ನ ಗುರು ವೀರನಂದಿ. ಬ್ರಹ್ಮಶಿವನೇ ಉಲ್ಲೇಖಿಸಿರುವಂತಹ ತನ್ನ ಗುರು ವೀರನಂದಿ. ಸೊ ಇವನ ಕೃತಿಗಳು ಯಾವುದು ಅಂತಂದ್ರೆ ಸಮಯ ಪರೀಕ್ಷೆ, ಇದು ಕಂದ ಮತ್ತು ವೃತ್ತದಲ್ಲಿದೆ. ತ್ರೈಲೋಕ್ಯ ಚೂಡಾಮಣಿ ಸೂತ್ರ, ಇದು ವೃತ್ತದಲ್ಲಿದೆ. ಸೊ ಈ ಎರಡು ಕೃತಿಗಳನ್ನ ಬ್ರಹ್ಮಶಿವ ಬರತಾನೆ. ಅದರಲ್ಲಿ ಸಮಯ ಪರೀಕ್ಷೆ ವಿಡಂಬನಾ ಕೃತಿಯಾಗಿದೆ ಮತ್ತು ತುಂಬಾ ಇಂಪಾರ್ಟೆಂಟ್ ಅಂತಂತಹ ಕೃತಿಯಾಗಿದೆ. ರಂಶ್ರೀ ಮುಗುಳಿರವರು ತಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ರಂಶ್ರೀ ಮುಗಳಿಯವರು ಬ್ರಹ್ಮಶಿವನ ಕೃತಿಗಳನ್ನು ಸಾಹಿತ್ಯ ದೃಷ್ಟಿಯಿಂದ ಆದ್ಯ ವಿಡಂಬನಾ ಕಾವ್ಯವೆಂದು ಆದ್ಯ ವಿಡಂಬನಾ ಕಾವ್ಯವೆಂದು ಸ್ತುತ್ಯವಾಗಿ ಸ್ತುತ್ಯವಾಗಿದೆ ಅಂತ ಹೇಳ್ತಾರೆ. ನಯನ್ ನಯಸೇನಲ್ಲಿದ್ದಂತಹ ವಿಡಂಬನಾ ಶಕ್ತಿ ಬ್ರಹ್ಮ ಬ್ರಹ್ಮಶಿವನಲ್ಲಿ ಇನ್ನೂ ಹರಿತವಾಗಿ ತೋರಿದೆ ಅಂತಕ್ಕಂಥ ಮಾತನ್ನ ರಂಶ್ರೀ ಮುಗಳಿಯವರು ಹೇಳಿರ್ತಕ್ಕಂಥದ್ದನ್ನ ನೋಡ್ತೀವಿ. ಸ್ನೇಹಿತರೆ ಸ್ನೇಹಿತರೆ ಹೆಚ್ಚಿನ ಮಾಹಿತಿ ಅಂತ ನೋಡೋದಾದ್ರೆ ಕರ್ಣಪಾರ್ಯ ಅಂತಕ್ಕಂತಹ ಒಬ್ಬ ಕವಿಯನ್ನು ನೋಡೋಣ. ಇವನ ಕಾಲ ಕ್ರಿಸ್ತಶಕ ಸುಮಾರು ಸಾವಿರದ ನೂರ ಐವತ್ತು. ಬ್ರಹ್ಮಶಿವ ಮತ್ತು ಕರ್ಣಪಾರ್ಯ ಇವರಿಬ್ರು ಕೂಡ ಒಂದೇ ಕಾಲಘಟ್ಟದವರಾಗಿರ್ತಾರೆ. ಇವನ ರಾಜಾಶ್ರಯ ಅಥವಾ ಆಶ್ರಯದಾತ ಲಕ್ಷ್ಮಣ ರಾಜ ಅಂತಕ್ಕಂಥವನು, ಇವನು ಕೂಡ ಜೈನ ಮತಸ್ಥ. ಇವನ ಕೃತಿ ನೇಮಿನಾಥ ಪುರಾಣ. ಇದು ಇಪ್ಪತ್ತೆರಡನೇ ತೀರ್ಥಂಕರನ ತೀರ್ಥಂಕರನಾದಂತಹ ನೇಮಿನಾಥನ ಚರಿತ್ರೆಯನ್ನ ಒಳಗೊಂಡಿರ್ತಕ್ಕಂಥದ್ದು. ಇದಕ್ಕೆ ಆಕಾರವಾಗಿ ಸಂಸ್ಕೃತದಲ್ಲಿ ಗುಣಭದ್ರನ ಉತ್ತರ ಪುರಾಣವನ್ನು, ಸೊ ಇಲ್ಲಿ ಉತ್ತರ ಪುರಾಣ ಅಂತ ಬರಬೇಕು, ಸ್ಪೆಲ್ಲಿಂಗ್ ಒಂಚೂರು ಮಿಸ್ಟೇಕ್ ಇದೆ ಸ್ನೇಹಿತರೆ, ಕೆಲವು ಟೈಮಲ್ಲಿ ಟೈಪ್ ಮಾಡುವಾಗ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗುತ್ತೆ, ದಯವಿಟ್ಟು ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಉತ್ತರ ಪುರಾಣ ಕನ್ನಡದಲ್ಲಿ ಚಾವುಂಡರಾಯ ಪುರಾಣವನ್ನು ಅನುಸರಿಸಿ ಇವನೇನ್ ಮಾಡ್ತಾನೆ, ನೇಮಿನಾಥ ಪುರಾಣವನ್ನ ಬರತಾನೆ. ಇದಕ್ಕೆ ಆಕಾರ ಉತ್ತರ ಪುರಾಣ ಮತ್ತು ಚಾವುಂಡರಾಯ ಪುರಾಣಗಳಾಗಿವೆ. ರಂಶ್ರೀ ಮುಗಳಿಯವರು ನೇಪಿ ನೇಮಿನಾಥ ಪುರಾಣವನ್ನು ಕೌರವ ಪಾಂಡವರು ಇವರ ಕಥೆಗಳೊಡನೆ ಒಬ್ಬ ತೀರ್ಥಂಕರನ ಪುರಾಣ ಜೈನ ಪುರಾಣವು ಜೈನ ಸಂಪ್ರದಾಯದಲ್ಲಿ ಸೇರಿಕೊಂಡಿದೆ ಎಂದು ತಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಹೇಳಿಕೊಂಡಿರ್ತಕ್ಕಂಥದ್ದನ್ನ ನೋಡ್ತೀವಿ. ಸೊ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.